ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ಅಂಚೆ ಇಲಾಖೆಯಲ್ಲಿ ಭಾರತ್ ಪೋಸ್ಟ್ GDS ನೇಮಕಾತಿ 2024ರಂತ ಒಂದು ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ 30,000ಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಈ ಹುದ್ದೆಗಳಿಗೆ 10ನೇ ತರಗತಿ ಪಾಸಾದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಭಾರತೀಯ ಪೋಸ್ಟ್ ಇಲಾಖೆಯ ನೇಮಕಾತಿಯಾಗಿರುತ್ತದೆ. ನಿಮಗೆ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತವೆ ಹಾಗೂ CACPK job ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ಇದರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, post office GDS ನೇಮಕಾತಿ 2024ರ ಇದು ಹೊಸ ಅಧಿಸೂಚನೆ ಬಿಡುಗಡೆ ಮಾಡಿದೆ. ಇಲ್ಲಿ 51,000 ಅಂತ ಕೊಟ್ಟಿದ್ದಾರೆ. ಇದು 30,000ಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಭಾರತಾದ್ಯಂತ ಇರತಕ್ಕಂಥ GDS post office ನೇಮಕಾತಿ ಆಗಿದೆ. ಇದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ ಇವಾಗ. ನೋಡಿ ಫ್ರೆಂಡ್ಸು, ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳು 2024 ಅಂತ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ಭಾರತೀಯ ಅಂಚೆ ಇಲಾಖೆ ನೇಮಕಾತಿ ಆಗಿರುತ್ತದೆ. ಹುದ್ದೆಗಳ ಹೆಸರು ಖಾಲಿ ಹುದ್ದೆಗಳು ಬಂದ್ಬಿಟ್ಟು ಗ್ರಾಮೀಣ ಡಾಕ್ ಸೇವಕ GDS ಹುದ್ದೆಗಳಾಗಿವೆ. ಒಟ್ಟು ಪೋಸ್ಟ್ಗಳು 51,485 ಕೊಟ್ಟಿದ್ದಾರೆ. ಅದು 30,000ಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿವೆ. ಅಧಿಸೂಚನೆ ಕೊಟ್ಟಿದ್ದಾರೆ. ಆರಂಭಿಕ ದಿನಾಂಕ ಜನವರಿ 2024 ಅಂತ ಕೊಟ್ಟಿದ್ದಾರೆ. ಕೊನೆಯ ದಿನಾಂಕ ಫೆಬ್ರವರಿ 2024. ಇನ್ನು ಕನ್ಫರ್ಮ್ ಡೇಟ್ ಕೊಡಲಿ ಯಾವಾಗಂತ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ. ನೋಡಿ ಫ್ರೆಂಡ್ಸು, ಪೋಸ್ಟ್ GDS state ವೈಸಲ್ಲಿ ರಾಜ್ಯಗಳ ವೈಸು ಎಲ್ಲೆಲ್ಲಿ ಎಷ್ಟು ಯಾವ ರಾಜ್ಯದಲ್ಲಿ ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ರಾಜ್ಯಗಳ ಹೆಸರು ಕೊಟ್ಟಿದ್ದಾರೆ, ರಾಜ್ಯಗಳ ಭಾಷೆ ಕೊಟ್ಟಿದ್ದಾರೆ, ಒಟ್ಟು ಪೋಸ್ಟ್ ಕೊಟ್ಟಿದ್ದಾರೆ. ಆಂಧ್ರದಲ್ಲಿ 950 ಪೋಸ್ಟ್ ಖಾಲಿವೆ, ಆಸಾಂನಲ್ಲಿ 511 ಪೋಸ್ಟ್ ಖಾಲಿವೆ, ಬಿಹಾರದಲ್ಲಿ 1570 ಪೋಸ್ಟ್ ಖಾಲಿವೆ, ಛತ್ತೀಸ್ಗಢದಲ್ಲಿ 650 ಪೋಸ್ಟ್ ಖಾಲಿವೆ, ದೆಹಲಿಯಲ್ಲಿ 150 ಪೋಸ್ಟ್ ಖಾಲಿವೆ, ಗುಜರಾತ್ದಲ್ಲಿ 1650 ಪೋಸ್ಟ್ ಖಾಲಿವೆ, ಆಮೇಲೆ ಹರಿಯಾಣದಲ್ಲಿ 411 ಪೋಸ್ಟ್ ಖಾಲಿವೆ, ಹಿಮಾಚಲ ಪ್ರದೇಶದಲ್ಲಿ 222 ಪೋಸ್ಟ್ ಖಾಲಿವೆ, ಜಮ್ಮು ಕಾಶ್ಮೀರದಲ್ಲಿ 455, ಜಾರ್ಖಂಡ್ದಲ್ಲಿ 841 ಹಾಗೂ ಕರ್ನಾಟಕದಲ್ಲಿ ಕನ್ನಡ ಅಂತ ಕೊಟ್ಟಿದ್ದರಲ್ಲಿ 1714 ಪೋಸ್ಟ್ ಖಾಲಿವೆ, ಕೇರಳದಲ್ಲಿ 1508 ಪೋಸ್ಟ್ ಖಾಲಿವೆ, ಮಧ್ಯಪ್ರದೇಶದಲ್ಲಿ 1566, ಮಹಾರಾಷ್ಟ್ರದಲ್ಲಿ 3154 ಪೋಸ್ಟ್ ಖಾಲಿವೆ, ಈಶಾನ್ಯ ಬೆಂಗಾಲಿಯಲ್ಲಿ 500 ಪೋಸ್ಟ್ ಖಾಲಿವೆ, ಒರಿಸ್ಸಾದಲ್ಲಿ 1279 ಪೋಸ್ಟ್ ಖಾಲಿವೆ, ಪಂಜಾಬಲ್ಲಿ 336 ಪೋಸ್ಟ್ ಖಾಲಿವೆ, ತಮಿಳುನಾಡಿನಲ್ಲಿ 2994 ಇವೆ, ರಾಜಸ್ಥಾನದಲ್ಲಿ 2031 ಪೋಸ್ಟ್ ಖಾಲಿವೆ, ತೆಲಂಗಾಣದಲ್ಲಿ 861 ಪೋಸ್ಟ್ ಖಾಲಿವೆ, ಉತ್ತರ ಪ್ರದೇಶದಲ್ಲಿ 2140 ಪೋಸ್ಟ್ ಖಾಲಿವೆ, ಉತ್ತರಾಖಂಡದಲ್ಲಿ 484 ಪೋಸ್ಟ್ ಖಾಲಿವೆ, ಪಶ್ಚಿಮ ಬಂಗಾಳದಲ್ಲಿ 1878 ಪೋಸ್ಟ್ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಟೋಟಲ್ ಆಗಿ 30,000ಕ್ಕಿಂತ ಹೆಚ್ಚಿಗೆ ಹುದ್ದೆಗಳಾಗ್ತವೆ ಇವು. ಇನ್ನು ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳ ವಯಸ್ಸು ಮಿತಿ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಆಫೀಸ್ ನೇಮಕಾತಿ ಅಭ್ಯರ್ಥಿಗಳ ವಯಸ್ಸು ಕನಿಷ್ಠ 18ರಿಂದ 40 ವರ್ಷ ಒಳಗಿರಬೇಕಂತ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. OBC, SC, ST ಅವರಿಗೆ ವಿಶೇಷ ವರ್ಗದವರಿಗೆ ವಿನಾಯಿತಿ ಕೊಟ್ಟಿದ್ದಾರೆ.
ಇಲ್ಲಿ ಕನಿಷ್ಠ ವಯಸ್ಸು 18 ವರ್ಷ ವಯಸ್ಸಾಗಿರಬೇಕು, ಗರಿಷ್ಠ 40 ವರ್ಷ ಇರಬೇಕಂತ ಕೊಟ್ಟಿದ್ದಾರೆ. ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ, ಕಾಸ್ಟ್ ವೈಸ್ ಬೇರೆ ಬೇರೆ ಇರ್ತದೆ. ಇನ್ನು ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳಿಗೆ 8ನೇ ತರಗತಿ ಅಥವಾ 10ನೇ ತರಗತಿ ಪಾಸಾದ ಅಭ್ಯರ್ಥಿಗಳು ಪೋಸ್ಟ್ ಆಫೀಸ್ ನೇಮಕಾತಿಗೆ ಅರ್ಜಿಗಳನ್ನು ಭರ್ತಿ ಮಾಡುವಂತ ಕೊಟ್ಟಿದ್ದಾರೆ. 10ನೇ ತರಗತಿ ಅರ್ಹತೆ ಭಾರತದಲ್ಲಿ ಯಾವುದೇ ಮಾನ್ಯತೆ ಪಡೆದ ಮೂಲದಿಂದ ಪಾಸಾಗಿರಬೇಕಂತ ಕೊಟ್ಟಿದ್ದಾರೆ. ಇನ್ನು ಗ್ರಾಮೀಣ ಡಾಕ್ ಸೇವಕ ಅರ್ಜಿ ಶುಲ್ಕ ಬಂದ್ಬಿಟ್ಟು ಇಲ್ಲಿ ಕಾಸ್ಟ್ ವೈಸು ಶುಲ್ಕ ಕೊಟ್ಟಿದ್ದಾರೆ. ಅದು ಸಾಮಾನ್ಯ EWS OBC ಅವರಿಗೆ 100 ರೂಪಾಯಿ ಶುಲ್ಕವಿದೆ. SC ST ಅವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ ಹಾಗೂ ಮಹಿಳೆಯರಿಗೂ ಕೂಡ ಶುಲ್ಕ ಇರುವುದಿಲ್ಲ. ಆನ್ಲೈನ್ ಪೇಮೆಂಟ್ ಮಾಡುವ ವಿಧಾನ debit card, credit card online ಮೂಲಕ ನೀವು ಪೇ ಮಾಡ್ಬೋದು, UPI ಮೂಲಕ ಕೂಡ ಪೇ ಮಾಡ್ಬೋದು ಕೊಟ್ಟಿದ್ದಾರೆ. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಪೋಸ್ಟ್ ಆಫೀಸ್ ಆಫೀಷಿಯಲ್ ವೆಬ್ಸೈಟ್ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಯಾವ ರೀತಿ ಸಲ್ಲಿಸಬೇಕು ಅಂತ ಮಾಹಿತಿ ನೋಡಿರುವಾಗ ನೋಡಿ ಫ್ರೆಂಡ್ಸ್, ಇದು ಆಫೀಸಲ್ಲಿ ಇರುವಂಥ ನೋಟಿಫಿಕೇಶನ್ ಹೇಗಿರ್ತದೆ. ಸುಮಾರು ಒಂದೇ ಪೇಜ್ PDF ಇದೆ. ಇಲ್ಲಿ ಸರ್ಕಲ್ ವೈಸ್ ಕೊಟ್ಟಿದ್ದಾರೆ, ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ, ಜನರಲ್ಗೆ ಎಷ್ಟಿವೆ, OBCಗೆ ಎಷ್ಟಿವೆ, SC ಎಷ್ಟಿವೆ, ST ಎಷ್ಟಿವೆ, EWS, PWD, ABC ಅಂತ ಕೊಟ್ಟಿದ್ದಾರೆ. ಟೋಟಲ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ನೋಡಬೇಕಾಗಿದ್ದು ಕರ್ನಾಟಕ ಬಗ್ಗೆ ಹೇಳ್ತೀನಿ. ಇವಾಗ ಕರ್ನಾಟಕದಲ್ಲಿರ್ತಕ್ಕಂಥ ನೇಮಕಾತಿ ಎಷ್ಟಂದರೆ ಇಲ್ಲಿ ನೋಡಿ 13ನೇ ನಂಬರ್ ಕೊಟ್ಟಿದ್ದಾರೆ. ಕರ್ನಾಟಕ ಇರ್ತಕ್ಕಂಥ ಎಷ್ಟೇ ಹುದ್ದೆಗಳಾಗಿವೆ ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಕನ್ನಡ ಲ್ಯಾಂಗ್ವೇಜು ಇಲ್ಲಿ 716, 404, 238, 179, 201, 6, ಹೀಗೆ ಟೋಟಲ್ ಆಗಿ 1714 ಪೋಸ್ಟ್ ಖಾಲಿವೆ ಕರ್ನಾಟಕದವರಿಗೆ. ಕರ್ನಾಟಕದವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ಎಷ್ಟು ಪೋಸ್ಟ್ ಇರ್ತವೆ ಕರ್ನಾಟಕದವರಿಗೆ. ಟೋಟಲ್ ಆಗಿ ಬಂದರೆ ಇಲ್ಲಿ ಟೋಟಲ್ ಪೋಸ್ಟು 30,041 ಪೋಸ್ಟ್ ಖಾಲಿವೆ. ಟೋಟಲ್ ಪೋಸ್ಟ್ಗಳು ಆಲ್ ಇಂಡಿಯಾ ಕೂಡಿ 31,040 ಪೋಸ್ಟ್ ಖಾಲಿವೆ. ಇಷ್ಟು ಇದ್ರೊಳಗೆ ಅರ್ಜಿ ಸಲ್ಲಿಸಬೇಕು. ಇನ್ನು ಅರ್ಜಿ ಡೇಟ್ ಇದು ಇನ್ನೂ ಓಪನ್ ಆಗಿಲ್ಲ. ಓಪನ್ ಆದ ನಂತರ ನೀವು ಅರ್ಜಿನ ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಇದು ಜಸ್ಟ್ ಇವಾಗ ಆಪ್ಷನ್ ಇರುವಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಇದು ಇಂಡಿಯಾ ಪೋಸ್ಟದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿಂದ ನೀವು ರಿಜಿಸ್ಟರ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಇನ್ನೂ ಯಾವುದೇ ರೀತಿ ಲಿಂಕ್ ಬಂದಿಲ್ಲ, ಅದು ಅಪ್ಲೈ ಮಾಡೋ ಲಿಂಕು. ಆ ಲಿಂಕ್ ಬಂದ ನಂತರ ನೇರವಾಗಿ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಎಲ್ಲ ಲಿಂಕನ್ನು ನಮ್ಮ ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ, ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.